ಕಾಂಗ್ರೆಸ್ ಎರಡು ವರ್ಷ ಸಾಧನಾ ಸಮಾವೇಶ ನಂತರ ಸಿಎಂ ಕುರ್ಚಿ ಗಟ್ಟಿಯಾಗಿರಲಿಲ್ಲ. ಕುರ್ಚಿ ಅಲ್ಲಾಡೋ ಸಂದರ್ಭದಲ್ಲಿ ಈ ರೀತಿ ಸಮಾವೇಶವನ್ನ ಮಾಡ್ತಾರೆ ಎಂದು ಮಾಜಿ ಸಚಿವ ಶ್ರೀರಾಮುಲು ಅವರು ತಿಳಿಸಿದರು. ನಗರದಲ್ಲಿ ಇಂದು ಮಾತನಾಡಿದ ಅವರು, ಸಾಧನಾ ಸಮಾವೇಶದಲ್ಲಿ ಸಿಎಂ ಸಿದ್ದರಾಮಯ್ಯ ಅವರ ಭಾಷಣ ಸುಳ್ಳುಗಳಿಂದ ಕೂಡಿತ್ತು. ಸಾಧನಾ ಸಮಾವೇಶ ಹಳೆ ರೇಡಿಯೋದಂತೆ ಅದೇ ಗಾನಬಜಾನ ಮಾಡಿದ್ದಾರೆ. ನಾಡಿನ ಜನರ ಸಂಕಷ್ಟಕ್ಕೆ ಕವಡೆ ಕಾಸಿನ ಕಿಮ್ಮತ್ತು ನೀಡಿಲ್ಲ. ಏನು ಕಡಿದು ಹಾಕಿದ್ದಾರೆ ಅಂತ ಸಾಧನಾ ಸಮಾವೇಶವನ್ನ ಮಾಡಿದ್ದಾರೆ. ಜಾಹೀರಾತು ಮೂಲಕ ಜಾತ್ರೆಯನ್ನ ಮಾಡಿದ್ದಾರೆ ಎಂದು ಆರೋಪವನ್ನ ಕೂಡ ಮಾಡಿದ್ರು. ಶಾಲೆ ಕೊಠಡಿ ನಿರ್ಮಾಣಕ್ಕೆ ಕೂಡ ಅನುದಾನವನ್ನ ಕೊಡ್ತಾ ಇಲ್ಲ. ಬೆಂಗಳೂರು ಮುಳುಗಿ ಹೋಗ್ತಾ ಇದೆ. ಬೆಂಗಳೂರಿನ ಜನ ಸಾಯ್ತಾ ಇದ್ದಾರೆ. ಯಾವ ಮಂತ್ರಿ ಕೂಡ ಅತ್ತ ಕಡೆ ಗಮನವನ್ನ ಹರಿಸ್ತಾ ಇಲ್ಲ. ವಸೂಲಿ ಮಾಡೋದ್ರಲ್ಲಿ ಈ ಸರ್ಕಾರ ನಿಪುಣವಾಗಿದೆ. ರಾಹುಲ್ ಗಾಂಧಿ ಹೇಳಿದ್ದನ್ನ ನಾವು ಕಿವಿಯಲ್ಲಿ ಹೂವಿಟ್ಕೊಂಡು ಕೇಳಬೇಕಾಗಿದೆ. ವಾಲ್ಮೀಕಿ ನಿಗಮದ ಹಗರಣ ಹಣ ಇನ್ನೂ ತುಂಬಿಲ್ಲ. ಇದೀಗ ಹಗರಣ ಹಣ ಕಟ್ಟಿಸು, ನನಗೆ ಮತ್ತೆ ಮಂತ್ರಿ ಮಾಡ್ತೇವೆ ಅಂತ ನಾಗೇಂದ್ರಗೆ ಸಿಎಂ ಹೇಳಿದ್ದಾರಂತೆ. ಗೃಹಲಕ್ಷ್ಮಿ ಹಣ ಸರಿಯಾದ ಸಮಯಕ್ಕೆ ಕೊಡ್ತಾ ಇಲ್ಲ. ಜಿಲ್ಲಾ ಪಂಚಾಯತ್ ಚುನಾವಣೆ ಬಂದ್ರೆ ಹಾಕಬೇಕು ಅಂತ ಕಾಯ್ತಾ ಇದ್ದಾರೆ. ಆ ಹಣ ಬರಬೇಕಾದ್ರೆ ಚುನಾವಣೆ ಬರೋವರೆಗೂ ಕಾಯಬೇಕಾಗಿದೆ ಎಂದು ಹೇಳಿದ್ರು. ಇನ್ನು ಪಹಲ್ಗಾಮ್ನ ದಾಳಿಯಲ್ಲಿ ಮಹಿಳೆಯರ ಸಿಂಧೂರ ಅಳಿಸೋ ಕೆಲಸವನ್ನ ಮಾಡಿದ್ರು. ಮಹಿಳೆಯರೆಂದರೆ ಅವರಿಗೆ ಉತ್ತರವನ್ನ ಕೊಡಲಾಗಿದೆ. ಮಲ್ಲಿಕಾರ್ಜುನ್ ಖರ್ಗೆ ಸಣ್ಣ ಮಕ್ಕಳ ರೀತಿ ಮಾತನಾಡ್ತಾರೆ. ಅಂತಹ ದೊಡ್ಡ ವ್ಯಕ್ತಿ ಸುಳ್ಳುಗಳನ್ನ ಹೇಳಬಾರದು. ಪಹಲ್ಗಾಮ್ನ ದಾಳಿ ಬಗ್ಗೆ ಪ್ರಧಾನಿಗೆ ಮೊದಲೇ ಗೊತ್ತಿತ್ತು ಅಂತ ಹೇಳ್ತಾರೆ ಎಂದರು.
ಕಾಂಗ್ರೆಸ್ ಪಾರ್ಟಿಯ ಸಾಧನಾ ಸಮಾವೇಶದಲ್ಲಿ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯನವರು ಬಹುಶಃ ನನಗೆ ಈ ಸಮಾವೇಶ ಆದ ನಂತರ ಆ ಕುರ್ಚಿ ಅಂತೂ ಗಟ್ಟಿ ಆಗಲ್ಲ ಅಂತೇಳಿ ನಾನು ತಿಳ್ಕೊಂಡಿದ್ದೀನಿ. ಯಾವಾಗ ಯಾವ ಯಾವಾಗ ಅವರಿಗೆ ಅವರ ಅಧಿಕಾರವನ್ನು ಕಳ್ಕೋಬೋದು ಅನ್ನೋಂಥ ಕಾರಣದಿಂದ ಅವರು ಕುರ್ಚಿ ಅಲ್ಲಾಡುವಂಥ ಸಂದರ್ಭದಲ್ಲಿ ಅವರು ನಿನ್ನೆ ಮಾತಾಡ್ತಂಥ ಭರಾಟದಲ್ಲಿ ಅವ್ರು ಹೇಳಿದರು, ನಾನು ಆರನೇ ಗ್ಯಾರಂಟಿಯನ್ನು ಕೂಡ ಜಾರಿಗೆ ತರ್ತೀನಿ ಅನ್ನೋಂಥ ಹೇಳಿಕೆಯನ್ನು ಹೇಳಿ ಜನರ ಮುಂದೆ ಭಾಳಷ್ಟು ದೊಡ್ಡ ನಗ ನಗಪಾಟ್ಲು ಆಗುವಂಥ ಕೆಲಸ ಕೂಡ ಆಗಿದೆ. ನಿನ್ನೆ ಭಾಷಣ ಮಾಡುವಂಥ ಟೈಮಲ್ಲಿ ಅವರು ನಾನು ಸೂಕ್ಷ್ಮವಾಗಿ ನಾಡಿನ ಜನರು ಗಮನಿಸ್ತಾ ಇದ್ದರು. ಬಹುಶಃ ಎಲ್ಲ ಕೂಡ ಸುಳ್ಳುಗಳಿಂದನೇ ಭಾಳಷ್ಟು ಕೂಡಿತ್ತು. ಯಾಕಂದ್ರೆ ನಾವು ಹಳೆಯ ಕಾಲದಲ್ಲಿ ಹೇಳ್ತಿರ್ತೀವಲ್ಲ, ಆ ಫಿಲಿಪ್ಸ್ ರೇಡಿಯೋದಲ್ಲಿ ಕೇ ಹೇಳ್ತಾ ಇದ್ರು, ಅದೇ ಹಾಡು ಅದೇ ರಾಗ, ಗಾನಾ ಬಜಾವ್ ಅನ್ನೋಂಥ ರೀತಿಯಲ್ಲಿ ಏನು ಆ ಫಿಲಿಪ್ಸ್ ರೇಡಿಯೋದಲ್ಲಿ ಬರ್ತಿತ್ತೋ ಅದೇ ರೀತಿಯಲ್ಲಿ ಗಾನಾ ಬಜಾವ್ ಕಾರ್ಯಕ್ರಮ ಆಯ್ತಾಗಲಿ ಬೇರೆ ಯಾವುದು ಕೂಡ ನಡೆದಿಲ್ಲ. ಇವತ್ತು ಕೇಂದ್ರ ಸರ್ಕಾರ ದಕ್ಷಿಣ ರಾಜ್ಯಗಳಲ್ಲಿದ್ದಂಥ ಭಾಳಷ್ಟು ದಕ್ಷಿಣ ಭಾರತದಲ್ಲಿದ್ದಂಥ ಎಲ್ಲರೂ ಕೂಡ ಅನ್ಯಾಯ ಮಾಡಿದೆ ಅನ್ನೋಂಥ ಸುಳ್ಳು ಆರೋಪಣೆಯನ್ನು ಕೂಡ ಮಾಡೋಂಥ ಕೆಲಸ ಮಾಡಿದರು. ಎಲ್ಲೋ ಒಂದು ಕಡೆ ಮಲತಾಯಿ ಧೋರಣೆಯನ್ನು ನೋಡಿಸಿದಾರೆ ಅನ್ನೋಂಥ ಮಾತುಗಳನ್ನು ಕೂಡ ಅವರು ಹೇಳಿದಂಥ ಟೈಮಲ್ಲಿ ನಮ್ಮ ಕೇಂದ್ರ ಸರ್ಕಾರ ಯಾವುದೇ ರೀತಿಯಲ್ಲಿ ಕೂಡ ಎಲ್ಲ ರಾಜ್ಯಗಳನ್ನು ಯಾವ ರೀತಿಯಲ್ಲಿ ತಾಯಿಯಂತೆ ನೋಡಬೇಕಾಯಿತು, ಎಲ್ಲ ರಾಜ್ಯಗಳನ್ನು ಸಮಾನವಾಗಿ ನೋಡ್ಕೊಂತ ಬರುವಂಥ ಕೆಲಸ ಕರ್ನಾಟಕ ಸೇರಿಕೊಂಡು ಎಲ್ಲ ರಾಜ್ಯಗಳನ್ನು ಕೂಡ ಸಮಾನವಾಗಿ ತಾಯಿ ಮನಸ್ಕಾರದಿಂದ ನೋಡೋಂಥ ಕೆಲಸ ಕೂಡ ಮಾಡ್ಕೊತ ಬಂದಿದೆ. ಬಹುಶಃ ಉದಾಹರಣೆಯಾಗಿ ಇವತ್ತು ನಾನು ಎರಡು ಸಾವಿರದ ಹದಿನಾಲ್ಕರಿಂದ ಎರಡು ಸಾವಿರದ ಹದಿನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ತನಕ ಕೂಡ ಬಹುಶಃ ಅದೆಲ್ಲ ಕೂಡ ಬಿ ಜೆ ಪಿ ಸರ್ಕಾರ, ಕೇಂದ್ರ ಸರ್ಕಾರ ಆಡಳಿತ ಮಾಡ್ತಾ ಇರುವಂಥ ಪಾರ್ಟಿ. ಅದು ನೆರೆ ಹಾವಳಿ ಆಗಿರ್ಬೋದು, ಬರ ಆಗಿರ್ಬೋದು, ನಂತರ ಬೇರೆ ಬೇರೆ ಕೇಂದ್ರದ ಗ್ರ್ಯಾಂಟ್ಸ್ ಹಾಕಿರ್ಬೋದು, ಅವೆಲ್ಲ ನೋಡಿದಂಥ ಟೈಮಲ್ಲಿ ನಾನು ಮತ್ತೆ ಪುನಃ ವಿವರವಾಗಿ ಮುಂದೆ ಕೊಡೋಂಥ ಕೆಲಸ ಮಾಡ್ತೀನಿ. ಸುಮಾರು ಹದಿನಾಲ್ಕರಿಂದ ಇಪ್ಪತ್ನಾಲ್ಕರ ತನಕ ಕೂಡ ನಾವು ನೋಡಿದಂಥ ಟೈಮಲ್ಲಿ ಕೇಂದ್ರ ಸರ್ಕಾರ ಸುಮಾರಾಗಿ ಕರ್ನಾಟಕ ರಾಜ್ಯಕ್ಕೆ ಕೊಟ್ಟಿರೋಂಥದ್ದು ಎರಡು ಲಕ್ಷದ ಎಂಬತ್ತೈದು ಸಾವಿರದ ನಾಲ್ಕುನೂರ ಐವತ್ತೆಂಟು ಕೋಟಿಗಳಷ್ಟು ಹಣವನ್ನು ಕೊಡುವಂಥ ಕೆಲಸ ಮಾಡಿದೆ. ಅದೇ ರೀತಿಯಲ್ಲಿ ಎರಡು ಸಾವಿರದ ನಾಲ್ಕರಿಂದ ಎರಡು ಸಾವಿರದ ಹದಿನಾಲ್ಕರ ತನಕ ಕೂಡ ಯು ಪಿ ಎ ಗೌರ್ಮೆಂಟ್ ಇದ್ದಂಥ ಟೈಮಲ್ಲಿ ಸುಮಾರು ಎಂಬತ್ತ ಒಂದು ಸಾವಿರದ ಏಳ್ನೂರ ತೊಂಬತ್ತೈದು ಕೋಟಿ ರೂಪಾಯಿ ಹಣವನ್ನು ಕೊಡುವಂಥ ಕೆಲಸ ಮಾಡಿ. ಎಷ್ಟು ವೇರಿಯೇಷನ್ ಇದೆ ನೋಡ್ರಿ, ಯು ಪಿ ಎ ಸರ್ಕಾರಕ್ಕೆ ಮತ್ತು ಆ ಎನ್ ಡಿ ಎ ಸರ್ಕಾರ, ಭಾರತೀಯ ಜನತಾ ಪಾರ್ಟಿ ಸರ್ಕಾರಕ್ಕೆ ಎಷ್ಟು ವ್ಯತ್ಯಾಸಗಳಿದೆ ಅಂತೇಳಿ ಅವ್ರು ಕಂಪೇರ್ ಟು ಮಾಡ್ಕೊಳ್ಳಿ. ಆಮೇಲೆ ಎಲ್ಲೋ ಒಂದು ಕಡೆ ಮಲತಾಯಿ ಧೋರಣೆಯನ್ನು ನೋಡಿಸ್ತಾ ಇದೆ ಅಂತೇಳಿ ಅವ್ರು ಪ್ರೂವ್ ಮಾಡಲಿ, ಬೇಡ ಅನ್ನೋಕೆ ಹೋಗಲ್ಲ. ಅವ್ರು ಬೇಕಾದರೆ ಡಿಬೇಟ್ ಮಾಡ್ತಾರ, ಎಲ್ಲನ್ನ ಚರ್ಚೆ ಮಾಡ್ತಾರ. ನಿಮ್ಮ ಸರ್ಕಾರ ಅವಧಿದ್ದಂಥ ಟೈಮಲ್ಲಿ ಎಷ್ಟು ಅನುದಾನವನ್ನು ಕೊಟ್ಟಿದ್ರಿ, ಅದು ನಮ್ಮ ಸರ್ಕಾರ ಇದ್ದಂಥ ಟೈಮಲ್ಲಿ ಎಷ್ಟು ಅನುದಾನವನ್ನು ಕೊಟ್ಟಿದ್ವಿ, ಎಲ್ಲವನ್ನು ಕೂಡ ಡಿಬೇಟ್ ಮಾಡೋಣ. ಡಿಬೇಟ್ ಮಾಡೋಂಥ ವಿಚಾರದಲ್ಲಿ ನಂದು ಯಾವುದೇ ರೀತಿಯಲ್ಲಿ ಅಭ್ಯಂತರ ಇಲ್ಲ. ಯಾಕಂದರೆ ಇವತ್ತು ಕೇವಲ ಅವರು ಮಾತಾಡೋಂಥ ಟೈಮಲ್ಲಿ ಯಾವುದೇ ಸುಳ್ಳುಗಳನ್ನು ಹೇಳೋಂಥ ಕೆಲಸ ಆಗಬಾರ್ದು. ಯಾಕಂದರೆ ಅವರು ಈ ರಾಜ್ಯದ ಮುಖ್ಯಮಂತ್ರಿಗಳು. ಇವ ಇವ ಇವೆಲ್ಲ ಕೂಡ ದಾಖಲಾತಿಗಳು. ಈ ದಾಖಲಾತಿಗಳು ವಿಚಾರದಲ್ಲಿ ಕೂಡ ಈ ರೀತಿ ಸುಳ್ಳುಗಳು ಹೇಳ್ತಾರೆ ಅಂತದ್ದು ಯಾರಿಗೂ ಶೋಭೆ ತರಂಥ ಕೆಲಸ ಇಲ್ಲ. ಅದಕ್ಕೋಸ್ಕರವಾಗಿ ಇವತ್ತು ಎಲ್ಲೋ ಒಂದು ಕಡೆ ಈ ಈ ರೀತಿ ಕೇಂದ್ರ ಸರ್ಕಾರ ನಮಗೆ ಅನ್ಯಾಯ ಮಾಡಿದೆ ಅನ್ನೋಂಥ ಮಾತನ್ನು ಕೂಡ ಹೇಳೋಂಥ ಕೆಲಸ ಕೂಡ ಮಾಡಿದ್ದಾರೆ.